ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ವರದಿಯನ್ನು ಜಾರಿ ಮಾಡುವುದಕ್ಕೂ ಮೊದಲು ರಾಜ್ಯ ಸರ್ಕಾರ ಪುನರ್ ಪರಿಶೀಲನೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪರಿಶಿಷ್ಟ ಬಲಗೈ ಸಂಬಂಧಿತ ಜಾತಿಗಳ ಒಕ್ಕೂಟದ ಕೊಡಗು ಘಟಕ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ಜಿಲ್ಲಾಡಳಿತದ ಭವನದ ಎದುರು ಬೇಡಿಕೆ ಈಡೇರಿಕೆಗಾಗಿ ಘೋಷಣೆಗಳನ್ನು ಕೂಗಿದ ಪ್ರತಿಭಟನಾಕಾರರು ಬಲಗೈ ಪಂಗಡಕ್ಕೆ ಸರ್ಕಾರ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದರು.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಕರ್ನಾಟಕ ರಾಜ್ಯ ಬಲಗೈ ಸಂಬಂಧಿತ ಜಾತಿಗಳ ಒಕ್ಕೂಟದ ಹೋರಾಟಕ್ಕೆ, ಒಕ್ಕೂಟದ ಹೋರಾಟಕ್ಕೆ ನಾಗಮೋಹನ್ ದಾಸ್ ಅವರು ನೀಡಿರುವ ವರದಿಯನ್ನು, ನಾಗಮೋಹನ್ ದಾಸ್ ಅವರು ನೀಡಿರುವ ವರದಿಯನ್ನು, ಬಲಗೈ ಸಂಬಂಧಿತ ಜಾತಿಗಳಿಗೆ ಆಗಿರುವ ಅನ್ಯಾಯವನ್ನು ಜಿಂದಾಬಾದ್, ಜಿಂದಾಬಾದ್. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸಮ ಸಮಾಜಕ್ಕಾಗಿ ಜಿಂದಾಬಾದ್, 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 ಜಿಂದಾಬಾದ್. ಕರ್ನಾಟಕ ರಾಜ್ಯ ಬಲಗೈ ಸಂಬಂಧಿತ ಜಾತಿಗಳ.
ಒಕ್ಕೂಟದ ಜಿಲ್ಲಾ ಸಂಚಾಲಕ ರಾಜಪ್ಪ ಮಾತನಾಡಿ, ರಾಜ್ಯ ಸರ್ಕಾರ ಒಳ ಮೀಸಲಾತಿಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನ ಜಾರಿಗೆ ಮುಂದಾಗ್ತಾ ಇದೆ. ಆದರೆ ಈ ವರದಿಯಲ್ಲಿ ರಾಜ್ಯದ ಬಹುಸಂಖ್ಯಾತರಾದ ಪರಿಶಿಷ್ಟ ಬಲಗೈ ಸಂಬಂಧಿತ ಜಾತಿಗಳಿಗೆ ಶೇಕಡ ಐದು ಮೀಸಲಾತಿಯನ್ನ, ಎಡಗೈಗೆ ಶೇಕಡ ಏಳು ಮೀಸಲಾತಿಯನ್ನ ಶಿಫಾರಸು ಮಾಡಿರುವುದು ಸಮಂಜಸವಲ್ಲವೆಂದರು.
ಈಗ ಏನು ಒಳ ಮೀಸಲಾತಿಯ ಈ ಒಂದು ಪ್ರಕ್ರಿಯೆಯಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ. ನಮಗೆ ಐದು ಪರ್ಸೆಂಟು, ಅವರಿಗೆ ಏಳು ಪರ್ಸೆಂಟು ಅಂತಕ್ಕಂಥದ್ದನ್ನು ನಮ್ಮ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ನಾವು ಕಂಡಿದ್ದೇವೆ. ಹಾಗಾಗಿ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಸಮುದಾಯಕ್ಕೆ ಕಡಿಮೆಯ ಅಂಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ಹಾಗಾಗಿ ಸರ್ಕಾರ ಇದನ್ನು ಪರಿಶೀಲನೆ ಮಾಡಬೇಕು, ಪುನರ್ ಮತ್ತೆ ಪರಿಶೀಲನೆ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ನಮ್ಮ ಒಂದು ಮೊದಲನೇದು ಬೇಡಿಕೆ. ಹಾಗಾಗಿ ನಾವು ನಮ್ಮ ಏನು ನಮ್ಮ ಮಾದಿಗ ಸಮುದಾಯದ ನಮ್ಮ ಸಹೋದರರಿದ್ದಾರಲ್ಲ, ಅವರು ಕೂಡ ನಮ್ಮ ಅಣ್ಣ ತಮ್ಮಂದಿರೇ, ಬೇರೆಯವರಲ್ಲ, ಅವ್ರಿಗೂ ಕೊಡಲಿ, ಕೊಡಬಾರ್ದು ಅಂತ ನಾವೆಲ್ಲೂ ಕೂಡ ಆಪಾದನೆ ಮಾಡಲಿಲ್ಲ. ಹಾಗೇನೆ ಈ ಹಿಂದೆ ಕೂಡ ನಮ್ಮ ಮಾದಿಗ ಸಮಾಜ ಮತ್ತು ನಮ್ಮ ಬಲಗೈ ಸಮಾಜ ಎರಡೂ ಕೂಡ ಇವತ್ತು ದೊಡ್ಡ ಮಟ್ಟದ ಹೋರಾಟಗಳನ್ನ ನಾವು ಮಾಡ್ಕೊಂಡು ಬಂದಿರ್ತಿರ್ತೀವಿ. ಯಾವ ಸಂದರ್ಭದಲ್ಲಿ ಅಂತಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಸಾಲಿನಿಂದ ಏನು ಬಿ ಕೃಷ್ಣಪ್ಪನವರ ನಾಯಕತ್ವದಲ್ಲಿ ಹಿಂದೆ ಅಲ್ಲಿ ಆಗಿರ್ತಕ್ಕಂಥ ಚಳುವಳಿಗಳನ್ನು ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಅವರ ಜೊತೆಯಲ್ಲಿ ಏನು ಹಿಂದೆ ನಮ್ಮ ದಲಿತ ಕವಿಯಾಗಿರ್ತಕ್ಕಂಥ ಸಿದ್ಧಲಿಂಗಯ್ಯನವರು ಇದ್ದಂಥ ಸಂದರ್ಭ, ದೇವನೂರು ಮಹಾದೇವ ಅವರು ಇದ್ದಂಥ ಸಂದರ್ಭ, ಡಿ ಜಿ ಸಾಗರ್ ಅವರು ಕೂಡ ಇದ್ದಂಥ ಸಂದರ್ಭಗಳು, ಇನ್ನು ಸುಬ್ಬು ಹೋಲಿಯಾರವರು, ಹುಲಿಕೆರೆ ಮಹಾದೇವ್ ಅವರು, ಪಟಾಪಟ್ ನಾಗರಾಜು, ಇನ್ನೂ ಅನೇಕ ಜನ, ಮಾವಳ್ಳಿ ಶಂಕರ್ ಅಂತವರು, ದೇವನೂರು ಅವರು, ತುಂಬ ಜನ ಅವತ್ತು ಬಲಗೈ ಸಮುದಾಯದ ನಾಯಕರು ಅವತ್ತು ನಾವು ಒಪ್ಕೊಂಡಿದ್ದೀವಿ. ಯಾರನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನಾಯಕತ್ವವನ್ನು ನಾವು ಒಪ್ಕೊಂಡಿದ್ದೀವಿ, ಈಗಲೂ ಕೂಡ ನಾವು ಒಪ್ಕೊಳ್ತೀವಿ.
ಪ್ರತಿಭಟನೆಯಲ್ಲಿ ಒಕ್ಕೂಟದ ರಾಜ್ಯ ಸಂಘಟನಾ ಸಂಯೋಜಕ ರಾಜಶೇಖರ್, ಜಿಲ್ಲಾ ಸಂಘಟನಾ ಸಂಚಾಲಕ ದೇವರಾಜ, ಪ್ರಮುಖರಾದ ಪೊನ್ನಪ್ಪ, ಗೋವಿಂದರಾಜ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.